ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಭಾರತದ IT ದೈತ್ಯ ಟಾಟಾ ಕನ್ಸಲ್ಟೆನ್ಸಿ ಸರ್ವೀಸಸ್ ಅಂದ್ರೆ ಟಿಸಿಎಸ್ ಬಗ್ಗೆ ಮಾತನಾಡೋದಿಕ್ಕೆ ಬಂದಿದ್ದೀವಿ. ಇದು ಎರಡು ಮುಖಗಳನ್ನು ಹೊಂದಿರುವ ಸುದ್ದಿ. ಒಂದೆಡೆ ಭಾರತದ ಭವಿಷ್ಯವನ್ನೇ ಬದಲಿಸಬಲ್ಲ 60,000 ಕೋಟಿ ರೂಪಾಯಿಯ ಒಂದು ಮೆಗಾ ಪ್ಲಾನ್, ಇನ್ನೊಂದೆಡೆ ಸಾವಿರಾರು ಟೆಕ್ಕಿಗಳ ಜೀವನಕ್ಕೆ ಆಘಾತ ನೀಡಿದ ಉದ್ಯೋಗ ಕಡಿತದ ಶಾಕಿಂಗ್ ಸುದ್ದಿ. ಹಾಗಾದ್ರೆ ಏನಿದು ಟಿಸಿಎಸ್ನ ಹೊಸ ಯೋಜನೆ? 3 ತಿಂಗಳಲ್ಲಿ ಕಂಪನಿ ಸಾವಿರಾರು ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕಿದ್ಯಾಕೆ? ಬನ್ನಿ, ಈ ಸಂಪೂರ್ಣ ವರದಿಯನ್ನ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೊದಲಿಗೆ ಆ ಮೆಗಾ ಪ್ಲಾನ್ ಬಗ್ಗೆ ಮಾತಾಡೋಣ. ಟಾಟಾ ಒಡೆತನದ ಟಿಸಿಎಸ್ ಒಂದು ಮಹತ್ವಾಕಾಂಕ್ಷೆಯ ಗುರಿ ಹಾಕಿಕೊಂಡಿದೆ. ಅದೇ ವಿಶ್ವದ ಅತಿ ದೊಡ್ಡ ಎಐ ಚಾಲಿತ ತಂತ್ರಜ್ಞಾನ ಸೇವಾ ಕಂಪನಿ ಆಗುವ ಗುರಿ. ಈ ಟಾರ್ಗೆಟ್ ತಲುಪಲು ಕಂಪನಿಯು ಭಾರತದಲ್ಲಿ ಒಂದು ದೈತ್ಯ ಹೆಜ್ಜೆ ಇಡ್ತಿದೆ. ಮುಂದಿನ 5ರಿಂದ 7 ವರ್ಷಗಳಲ್ಲಿ ಬರೋಬ್ಬರಿ 1 ಗಿಗಾವ್ಯಾಟ್ ಸಾಮರ್ಥ್ಯದ ಡೇಟಾ ಸೆಂಟರ್ ನಿರ್ಮಿಸಲು ಟಿಸಿಎಸ್ ಯೋಜನೆ ರೂಪಿಸಿದೆ. ಇದಕ್ಕಾಗಿ ಸುಮಾರು 6ರಿಂದ 7 ಬಿಲಿಯನ್ ಡಾಲರ್, ಅಂದ್ರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು 60,000 ಕೋಟಿ ರೂಪಾಯಿ ಹೂಡಿಕೆ ಮಾಡಲಿದೆ. ಈ 1 ಗಿಗಾವ್ಯಾಟ್ ಸಾಮರ್ಥ್ಯ ಅಂದ್ರೆ ಎಷ್ಟು ಅಂತ ನೀವು ಕೇಳಬಹುದು. ಸದ್ಯಕ್ಕೆ ಇಡೀ ಭಾರತದಲ್ಲಿರುವ ಎಲ್ಲ ಡೇಟಾ ಸೆಂಟರ್ಗಳ ಒಟ್ಟು ಸಾಮರ್ಥ್ಯವೇ ಸುಮಾರು 1.2 ಗಿಗಾವ್ಯಾಟ್ ಮಾತ್ರ. ಅಂದ್ರೆ ಟಿಸಿಎಸ್ ಒಂದೇ ಕಂಪನಿ ಇಡೀ ದೇಶದ ಈಗಿನ ಸಾಮರ್ಥ್ಯಕ್ಕೆ ಸರಿಸಮವಾದ ಡೇಟಾ ಸೆಂಟರ್ ನಿರ್ಮಿಸಲು ಹೊರಟಿದೆ. ಟಿಸಿಎಸ್ನ ಸಿಇಒ K Krithivasan ಅವರ ಪ್ರಕಾರ ಪ್ರತಿ 150 ಮೆಗಾವ್ಯಾಟ್ ಕಂಪ್ಯೂಟಿಂಗ್ ಪವರ್ಗೆ ಸುಮಾರು $1 ಬಿಲಿಯನ್ ಅಂದ್ರೆ 9,000 ಕೋಟಿ ರೂಪಾಯಿ ಬೇಕು. ಹೀಗಾಗಿ ಈ ಬೃಹತ್ ಯೋಜನೆಯನ್ನ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲು ಕಂಪನಿ ತೀರ್ಮಾನಿಸಿದೆ. ಅದಕ್ಕಾಗಿ ಟಾಟಾ ಕಂಪನಿ ಒಂದು ದೊಡ್ಡ ಯೋಜನೆ ರೂಪಿಸಿದೆ. ಹೊಸ ಕಂಪನಿಯನ್ನೇ ಆರಂಭಿಸಲು ತೀರ್ಮಾನಿಸಿದೆ. ಹೌದು, ಈ ಡೇಟಾ ಸೆಂಟರ್ ಉದ್ಯಮಕ್ಕಾಗಿ ಟಿಸಿಎಸ್ ಒಂದು ಹೊಸ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆಯನ್ನ ಸ್ಥಾಪಿಸಲಿದೆ. ಈ ಡೇಟಾ ಸೆಂಟರ್ಗಳ ವಿಶೇಷತೆ ಅಂದ್ರೆ ಇದರಲ್ಲಿ ಸಂಗ್ರಹವಾಗುವ ಎಲ್ಲ ಡೇಟಾ ಮತ್ತು ಕಂಪ್ಯೂಟಿಂಗ್ ಪ್ರಕ್ರಿಯೆಗಳು ಭಾರತದ ಗಡಿಯೊಳಗೆ ನಡೆಯಲಿದೆ. ಇದನ್ನ ಸಾವರಿನ್ ಎಐ ಡೇಟಾ ಸೆಂಟರ್ ಅಂತ ಕರೀತಾರೆ. ಇದರಿಂದ ಯಾರಿಗೆ ಉಪಯೋಗ? ಇದು ಸರ್ಕಾರಿ ಸಂಸ್ಥೆಗಳು, ಭಾರತೀಯ ಉದ್ಯಮಗಳು ಮತ್ತು ಅತಿ ದೊಡ್ಡ ಟೆಕ್ ಕಂಪನಿಗಳಿಗೆ ಸೇವೆ ನೀಡಲಿದೆ. ಈ ಹೊಸ ಕಂಪನಿಯಿಂದ ಮೊದಲ ಆದಾಯ ಬರಲು ಸುಮಾರು 18ರಿಂದ 24 ತಿಂಗಳುಗಳು, ಅಂದ್ರೆ 1.5ರಿಂದ 2 ವರ್ಷಗಳು ಬೇಕಾಗಬಹುದು ಅಂತ ಕಂಪನಿ ಅಂದಾಜಿಸಿದೆ. ಆದರೆ ಈ ದೊಡ್ಡ ಕನಸಿನ ಇನ್ನೊಂದು ಮುಖ ಅತ್ಯಂತ ಆಘಾತಕಾರಿಯಾಗಿದೆ.
ಇದೇ ಸಮಯದಲ್ಲಿ ಟಿಸಿಎಸ್ ತನ್ನ ಉದ್ಯೋಗಿಗಳ ಸಂಖ್ಯೆಯಲ್ಲಿ ಭಾರೀ ಕಡಿತ ಮಾಡಿದೆ. ಹೌದು, ನೀವು ಕೇಳಿದ್ದು ನಿಜ. 2025-26ನೇ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ, ಅಂದ್ರೆ ಜುಲೈನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ ಟಿಸಿಎಸ್ನ ಒಟ್ಟು ಉದ್ಯೋಗಿಗಳ ಸಂಖ್ಯೆ 19,755ರಷ್ಟು ಕಡಿಮೆಯಾಗಿದೆ. ಅಂದ್ರೆ 3 ತಿಂಗಳಲ್ಲಿ ಕಂಪನಿ ಸುಮಾರು 20,000ದಷ್ಟು ಉದ್ಯೋಗ ಕಡಿತ ಮಾಡಿದೆ. ಇದರಿಂದ ಕಂಪನಿಯ ಒಟ್ಟು ಉದ್ಯೋಗಿಗಳ ಸಂಖ್ಯೆ 6,13,069ರಿಂದ 5,93,314ಕ್ಕೆ ಇಳಿದಿದೆ. ಇದು ಸ್ವಯಂ ಪ್ರೇರಿತ ಮತ್ತು ಬಲವಂತದ ಉದ್ಯೋಗ ಕಡಿತ ಎರಡನ್ನೂ ಒಳಗೊಂಡಿದೆ ಅಂತ ಸ್ವತಃ ಟಿಸಿಎಸ್ನ ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥರು ಹೇಳಿದ್ದಾರೆ. ಎಐ ತಂತ್ರಜ್ಞಾನಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿರುವ ಕಾರಣ ಕಂಪನಿಯ ಪುನರ್ರಚನೆಯ ಭಾಗವಾಗಿ ಈ ಕಡಿತ ಮಾಡಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಆದರೆ ಐಟಿ ಉದ್ಯೋಗಿಗಳ ಸಂಘಟನೆಯಾದ NITES ಟಿಸಿಎಸ್ನ ಈ ವಾದವನ್ನು ಒಪ್ತಾ ಇಲ್ಲ. ಉದ್ಯೋಗ ಕಡಿತದ ಸಂಖ್ಯೆಯನ್ನು ಟಿಸಿಎಸ್ ಕಡಿಮೆ ಮಾಡಿ ತೋರಿಸ್ತಾ ಇದೆ, ನಿಜವಾದ ಸಂಖ್ಯೆ ಇದಕ್ಕಿಂತಲೂ ಹೆಚ್ಚಿದೆ ಅಂತ ಆರೋಪಿಸಿದೆ. ಅಷ್ಟೇ ಅಲ್ಲದೆ ಕಂಪನಿಯ ಆದಾಯ ಬೆಳೀತಾ ಇದ್ರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಜಾ ಮಾಡಿರೋದು ಆತಂಕಕಾರಿ ಅಂತ NITES ಕಿಡಿಕಾರಿದೆ. ಹಾಗಾದ್ರೆ ಕಂಪನಿಯ ಆರ್ಥಿಕ ಸ್ಥಿತಿ ಹೇಗಿದೆ? ಎರಡನೇ ತ್ರೈಮಾಸಿಕದ ಫಲಿತಾಂಶವನ್ನ ನೋಡಿದ್ರೆ ಟಿಸಿಎಸ್ 12,075 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಇದು ಕಳೆದ ವರ್ಷಕ್ಕಿಂತ 1.4% ಹೆಚ್ಚಾಗಿದ್ರು ಮಾರುಕಟ್ಟೆಯ ನಿರೀಕ್ಷೆಗಿಂತ ಕಡಿಮೆ ಇದೆ. ಕಂಪನಿಯ ಆದಾಯ 65,799 ಕೋಟಿ ರೂಪಾಯಿಗಳಷ್ಟಿದೆ. ಅಲ್ಲದೆ ಪ್ರತಿ ಷೇರಿಗೆ ಟಿಸಿಎಸ್ 11 ರೂಪಾಯಿ ಡಿವಿಡೆಂಟ್ ಕೂಡ ಘೋಷಿಸಿದೆ. ಅಂದ್ರೆ ಕಂಪನಿ ಲಾಭದಲ್ಲಿದೆ. ಆದರೂ ಇಷ್ಟೊಂದು ದೊಡ್ಡ ಸಂಖ್ಯೆಯ ಉದ್ಯೋಗ ಕಡಿತ ಮಾಡಿರೋದು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಹಾಗಾದ್ರೆ ಕೊನೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿದ್ದು ಇಷ್ಟೇ. ಒಂದು ಕಡೆ ಟಿಸಿಎಸ್ ತನ್ನ ಭವಿಷ್ಯವನ್ನ ಎಐ ಮತ್ತು ಡೇಟಾದಲ್ಲಿ ಕಾಣ್ತಿದೆ. ಅದಕ್ಕಾಗಿ 60,000 ಕೋಟಿ ರೂಪಾಯಿಯಷ್ಟು ಬೃಹತ್ ಹೂಡಿಕೆ ಮಾಡಿ ಭಾರತವನ್ನ ಜಾಗತಿಕ ಡೇಟಾ ಹಬ್ ಮಾಡಲು ಹೊರಟಿದೆ. ಮತ್ತೊಂದೆಡೆ ಈ ತಂತ್ರಜ್ಞಾನದ ಬದಲಾವಣೆ ಉದ್ಯೋಗ ಮಾರುಕಟ್ಟೆ ಮೇಲೆ ನೇರ ಪರಿಣಾಮ ಬೀರ್ತಿದೆ. ಎಐ ಯುಗದ ಅಗತ್ಯಗಳಿಗೆ ತಕ್ಕಂತೆ ಕಂಪನಿಗಳು ತಮ್ಮನ್ನು ತಾವು ಬದಲಿಸಿಕೊಳ್ತಿವೆ ಮತ್ತು ಈ ಪ್ರಕ್ರಿಯೆಯಲ್ಲಿ ಸಾವಿರಾರು ಉದ್ಯೋಗಗಳು ಬಲಿಯಾಗ್ತಾ ಇವೆ. ಇದು ಕೇವಲ ಟಿಸಿಎಸ್ನ ಕಥೆಯಲ್ಲ, ಇಡೀ ಐಟಿ ಉದ್ಯಮದ ಭವಿಷ್ಯದ ಮುನ್ಸೂಚನೆಯೂ ಆಗಿರಬಹುದು. ಸ್ನೇಹಿತರೆ, ಈ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಐ ತಂತ್ರಜ್ಞಾನದಿಂದ ಉದ್ಯೋಗಗಳು ಹೆಚ್ಚಾಗುತ್ತಾ ಅಥವಾ ಕಡಿಮೆ ಆಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂಥ ಇನ್ನಷ್ಟು ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.